ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿ ನಗರದಲ್ಲಿ ಶೋಷಿತ ಸಮುದಾಯಗಳ ಜನನಾಯಕ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯರವರ ತೇಜೋವಧೆ ಖಂಡಿಸಿ ಮತ್ತು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಕರ್ನಾಟಕ ಪ್ರದೇಶದ ಕುರುಬರ ಸಂಘದ ವತಿಯಿಂದ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ ಮುಖಾಂತರ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ದೇಹದ ಮೇಲೆ ಡೀಸೆಲ್ ಅನ್ನು ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿ ಹೈಡ್ರಾಮಾ ನಡೆದಿದೆ. ಕಾರ್ಯಕರ್ತ ಷಣ್ಮುಖ ಸಿರ್ಸಿಗಿ ಅವರು ಯತ್ನಿಸಿದ್ದಾರೆ. ಇತ್ತೀಚೆಗೆ ರಾಜ್ಯದಲ್ಲಿ ಕೋಮುವಾದಿಗಳು ಮತ್ತು ಜಾತಿವಾದಿ ಪಟ್ಟಭದ್ರ ಹಿತಾಸಕ್ತಿಗಳು ಅಧಿಕಾರದ ದಾಹ ಮತ್ತು ಕುರ್ಚಿಯ ಆಸೆಗಾಗಿ ಜನಪರ ಇರುವ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಯತ್ನಿಸುತ್ತಿವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ದೊಡ್ಡ ಮಟ್ಟದ ಷಡ್ಯಂತ್ರ ರೂಪಿಸಿದ್ದಾರೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ವಿರುದ್ಧ ಪಕ್ಷದ ನಾಯಕ, 15 ಬಾರಿ ಬಜೆಟ್ ಮಂಡಿಸಿದ ಹಣಕಾಸು ಸಚಿವ ಸೇರಿದಂತೆ 40 ವರ್ಷಗಳ ಸುದೀರ್ಘ ರಾಜಕೀಯದಲ್ಲಿ ಹಲವು ಮಹತ್ವದ ಅಧಿಕಾರದ ಹುದ್ದೆಯಲ್ಲಿ ಇದ್ದರೂ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ನಾಯಕ ಸಿದ್ದರಾಮಯ್ಯರವರ ವರ್ಚಸ್ಸಿಗೆ ಮಸಿ ಬಳಿದು ಅವರನ್ನು ರಾಜಕೀಯವಾಗಿ ಮುಗಿಸೇ ಬಿಡುವ ಹುನ್ನಾರ ಮಾಡುತ್ತಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ರಾಜ್ಯ ನಾಯಕರ ಕುತಂತ್ರಕ್ಕೆ ಬಿಜೆಪಿ ರಾಷ್ಟ್ರೀಯ ನಾಯಕರು ಕುಮ್ಮಕ್ಕು ನೀಡುತ್ತಿದ್ದಾರೆ. ರಾಜ್ಯಪಾಲರ ಮುಖಾಂತರ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲು ಕೇಂದ್ರ ಸರ್ಕಾರ ಪಿತೂರಿ ಪಾರ ನಡೆದಿದೆ. ಇದೇ ಸಂದರ್ಭದಲ್ಲಿ ಸೈಬಣ್ಣ ಸಿ ಪೂಜಾರಿ ಮತ್ತು ಮಲ್ಲಿಕಾರ್ಜುನ್, ರವಿ ಗುಂಡಕಟ್ಟಿಮನಿ ಇತರರು ಉಪಸ್ಥಿತರಿದ್ದರು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಯಾವುದೇ ಹಗರಣ ಮಾಡದೆ ಮೂಡಾದಿಂದ ಅವರು ಬದಲಿ ಸೈಟ್ ಅನ್ನು ಪಡೆದುಕೊಂಡಿದ್ದಾರೆ. ಇವತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ನವರು ಹಿಂದುಳಿದವರು ಬಡವರ ಪರವಾಗಿ ಅಧಿಕಾರ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಬೇಕು, ಹಿಂದುಳಿದ ವರ್ಗ ನಾಯಕರು ಮುಖ್ಯಮಂತ್ರಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು
ಅಹಿಂದ ಸಮುದಾಯ ಸಹಿಸಿಕೊಳ್ಳಕ್ಕೆ ಸಾಧ್ಯ ಇಲ್ಲ. ನೀವು ಅವರಿಗೆ ಮುಟ್ಟಿದ್ರೆ ನಿಮಗ ಮುಟ್ಟಿ ನೋಡ್ತಕ್ಕಂತ ಕೆಲಸ ಅಹಿಂದ ಸಮುದಾಯ ಮಾಡ್ತಂತ ಹೇಳಿ ಬಯಸ್ತೀನಿ ಬಂಧುಗಳೇ. ಈ ಕಾರಣಕ್ಕಾಗಿ ಇವತ್ತಿನ ದಿವಸ ಇದೇ ಕೊನೆ. ನೀವು ಒಂದ್ ವೇಳೆ ಅದ್ರ ಮ್ಯಾಗ ಏನಾದ್ರೂ ಆಕ್ಷನ್ ಮಾಡಿದ್ರೆ ಬರ್ತಕ್ಕಂತ ದಿನಮಾನಗಳಲ್ಲಿ ಈ ರಾಜ್ಯದಲ್ಲಿ ದಂಗೆ ಆಗುತ್ತೆ ಅಂತ ಹೇಳಕ ಬಯಸ್ತೇನೆ. ಇಲ್ಲಿಯವರೆಗೆ ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ ಶ್ರೀ ಬಿ.ಆರ್. ಪಾಟೀಲ್ ಸರ್ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮೈಕ್ ಸ್ವಲ್ಪ ಕೆಳಗೆ ಸ್ವಲ್ಪ.
ಅವಶ್ಯಕತೆ ಇಲ್ಲ ಅಂದ್ರೆ ತೆಗಿ ಅಂತ ಹೇಳ್ರಿ.
ನಾವೇನು ಭಾಷಣ ಮಾಡೋದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಹೊರಗಡೆ ಬಂದು ಇಬ್ಬರು ಶಾಸಕರ ಮಧ್ಯೆ ನಿಂತು ಮನವಿ ಪತ್ರ ತಗೋಬೇಕಾಗಿ ವಿನಂತಿ.
ಅದು ಕೆಳಗ್ ಕೊಡ್ರಿ.
ಇಲ್ಲಿವರೆಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿರುವಂತಹ ಮಾನ್ಯ ಬಿ.ಆರ್.
ಏ, ಕೆಳಗಿಡೋದು. ಅದು ಕೆಳಗಿಡ್ರಿ ಒಬ್ರದ್ದು.
ಪಾಟೀಲ್ರಿಗೆ, ಎಂ.ಐ. ಪಾಟೀಲ್ ಮತ್ತೊಂದು ಸಾರಿ ಧನ್ಯವಾದಗಳನ್ನು ಹೇಳುತ್ತಾ, ಅವ್ರು ಮಾತಾಡೋದು ಜಿಲ್ಲಾಧಿಕಾರಿಗಳು ಮನವಿ ತಗೋಬೇಕಾಗಿ ವಿನಂತಿ.
ಏ,
ಏ, ಮೈಕ್ ಕೊಡ್ರಿ, ಅವ್ರು ಮಾತಾಡ್ಲಿ.
ನಡೆಯನ್ನ ಖಂಡಿಸಿ ಕಲಬುರಗಿ ಜಿಲ್ಲಾ ಕುರುಬರ ಸಂಘ ಹಾಗೂ ವಿವಿಧ ಸಂಘಟನೆಗಳ ವತಿಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಮಾನವ ಸರಪಳಿಯನ್ನು ಮಾಡಿಕೊಳ್ಳೋದ್ರ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ, ಸಿದ್ದರಾಮಯ್ಯನವರೇ, ನೀವು ಒಬ್ಬರೇ ಅಲ್ಲ, ನಿಮ್ಮ ಜೊತೆ ಕುರುಬರಲ್ಲ, ನಿಮ್ಮ ಜೊತೆ ಇಡೀ ಅಹಿಂದ ವರ್ಗ ನಿಮ್ಮ ಜೊತೆ ಇದೆ. ಇಡೀ ಕರ್ನಾಟಕದ ಬಡವರು, ಶೋಷಿತರು, ಹಿಂದುಳಿದವರು, ದಲಿತರು ಎಲ್ಲರೂ ನಿಮ್ಮ ಪರವಾಗಿದ್ದಾರೆ. ನೀವು ಧೈರ್ಯದಿಂದ ಸರ್ಕಾರ ನಡೆಸ್ರಿ. ರಾಜ್ಯಪಾಲರಿಗೆ ನಿಮ್ಗೆ ಕೊನೆಯ ಅವಕಾಶ ಕೊಡ್ತೇವೆ. TJ Abraham ಅಂತಕ್ಕಂಥ ನಿನ್ನೆ ನಾನು ಹೇಳಿದ್ದೇನೆ ಪತ್ರಿಕಾ ಸ್ಥಳದಲ್ಲಿ, 25 ಲಕ್ಷ ರೂಪಾಯಿ ನೀನು ದಂಡ ಕಟ್ಟದೇ ಇದ್ರೆ, ನಕಲಿ RTI TJ Abraham 25 lakh ರೂಪಾಯಿ ದಂಡ ಕಟ್ಟದೇ ಇದ್ರೆ ನಿನಗೆ ಈ ಕೋರ್ಟಿನ ಆವರಣದಿಂದ ಹೊರಗೆ ಹಾಕಲ್ಲ ಅಂತಕ್ಕಂಥ ಚೀಮಾರಿ ಹಾಕಿರುವಂತ ನಕಲಿ RTI ಕಾರ್ಯಕರ್ತ ಒಂದು ಅಪ್ಲಿಕೇಶನ್ ಕೊಟ್ಟಿದ್ರ ಮೇಲೆ ನೋಟಿಸ್ ಕೊಡ್ತೀರ ಅಂತಂದ್ರೆ, ರಾಜ್ಯಪಾಲರೇ, ನಿಮ್ಮ ತಲೆಯಲ್ಲಿ ಏನು ಸಂವಿಧಾನ ಇದೆಯೋ, ನಿಮ್ಮ ತಲೆಯಲ್ಲಿ ಏನು BJP ಇದೆಯೋ, ನಿಮ್ಮ ತಲೆಯಲ್ಲಿ ಏನು RSS ಇದೆಯೋ, ಆ RSS BJP ಖಂಡಿಸ್ರಿ. ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರ ಪರವಾಗಿ ಆ ನೋಟಿಸ್ ವಾಪಸ್ ತಗೋರಿ, ಇವ್ರಿಗೆ ಅನುಕೂಲ ಮಾಡಿಕೊಡ್ರಿ ಸರ್ಕಾರ ನಡ್ಸಕ್ಕ. ಮತ್ತು ಒಂದು ವೇಳೆ ನೀವು ಇದಕ್ಕೂ ಮೀರಿ ಮತ್ತೊಂದು ನೋಟಿಸ್ ಏನಾದರೂ ನೀವು ಕೊಟ್ರಿ ಅಂತಂದ್ರೆ ರಾಜ್ಯದಲ್ಲಿ ಆಗ್ತಕ್ಕಂಥ ರಕ್ತಪಾತಕ್ಕೆ ಕಾರಣ ಶ್ರೀಮಾನ್ ತಾವರ್ ಚಂದ್ ಗೆಹ್ಲೋಟ್ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅದು ರಾಜ್ಯಪಾಲರು, ನೀವೇನಾದರೂ ಗುಜರಾತಲ್ಲೂ ಮಧ್ಯಪ್ರದೇಶದಲ್ಲೂ ಎಲ್ಲರೂ ಮಾಡ್ಬೋದು, ಕರ್ನಾಟಕದಲ್ಲಿ ಒನ್ ಆ್ಯಂಡ್ ಓನ್ಲಿ ಸಿದ್ದು ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಕುತ್ತು ಬರಬಾರ್ದು, ಕುತ್ತು ಬಂದ್ರೆ ನಿಮ್ಮ ಕತ್ತು ಇಸುಕುವಂತ ಪ್ರಸಂಗ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು
ಮಾಡ್ತಾನೆ. ವಿಷಯ ಸುಪ್ರೀಂ ಕೋರ್ಟಿಗೆ ಹೋಗ್ತದೆ. ಸುಪ್ರೀಂ ಕೋರ್ಟ್ದಲ್ಲಿ ಆಳಂದ ಮಿನಿ ವಿಧಾನಸೌಧ ವಿಷಯದಲ್ಲಿ ಹೋದಂತ ವಿಷಯವನ್ನ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಒಂದು ನಿಮಿಷ ಕೂಡ ನೋಡೋದಿಲ್ಲ. ನಿನಗೂ ಆಳಂದಕ್ಕೂ ಏನ್ ಸಂಬಂಧ ಅಂತ ಕೇಳಿ ಹಿಂಗೆ ಎತ್ತಿ ಬಿಸಾಕ್ತಾರೆ. ಇಂಥ ಒಬ್ಬ ಮನುಷ್ಯ ರಾಜ್ಯಪಾಲರಿಗೆ ಒಂದು ಪತ್ರ ಬರೀತಾನೆ ಪ್ರಾಸಿಕ್ಯೂಷನ್ ಮಾಡಿದೆ. ರಾಜ್ಯಪಾಲರು ಘನವೆತ್ತ ರಾಜ್ಯಪಾಲರು, ಸಂವಿಧಾನದ ಮುಖ್ಯಸ್ಥರು, ಗೌರವದ ಸ್ಥಾನದಲ್ಲಿದ್ದಂಥವ್ರು. ಯಾರು ಅರ್ಜಿ ಕೊಟ್ಟಿದ್ದಾರೆ ಅವರ ಹಿನ್ನೆಲೆ ಏನು, ಅವರ ಚಾರಿತ್ರ್ಯ ಏನು, ಅವರ ನಿಲುವೇನು, ಒಲವೇನು, ಇದನ್ನೆಲ್ಲ ನೋಡಿ ಅವರು ವರದಿ ಕೇಳಬಹುದಾಗಿತ್ತು.
ಈ ಮನುಷ್ಯನಿಗೆ ಎಳ್ಳಷ್ಟು ಬೆಲೆ ಇಲ್ಲ, ಇವನು ದಂಧೆ ಮಾಡ್ಕೊಂಡಿದ್ದಾನೆ, ದುಡ್ಡು ಕೇಳ್ತಾನೆ, ಬೇರೆ ಸುಲಿಗೆ ಮಾಡೋನು ಅಂಥವ್ರ ಮಾತನ್ನ ರಾಜ್ಯಪಾಲರು ಕೇಳ್ತಾರೆ ಅಂದ್ರೆ ಬಹಳ ದುರ್ದೈವ ಸಂಗತಿ. ಬಂಧುಗಳೇ, ಇವತ್ತು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಿಜೆಪಿಯವರು ಮತ್ತು RSS ಅವರು ಯಾವತ್ತೂ ಕೂಡ ಪ್ರಗತಿಪರ ವಿಚಾರವನ್ನ ಅವರು ಡೈಜೆಸ್ಟ್ ಮಾಡಿದವರಲ್ಲ, ಯಾವತ್ತೂ ಕೂಡ ಪರಿವರ್ತನೆಯನ್ನ ಬದಲಾವಣೆಯನ್ನ ಬಯಸಿದವರಲ್ಲ. ಇದೇ ಜಾತಿ ಪದ್ಧತಿ ಇರಬೇಕು, ಇದೇ ಬಡತನ ಇರಬೇಕು, ನಿರುದ್ಯೋಗ ಇರಬೇಕು, ಇದೇ ವ್ಯವಸ್ಥೆ ಇರಬೇಕು, ಜನ ನಮ್ಮ ಕೂಲಿಯಾಳಾಗಿ ಕೆಲಸ ಮಾಡಬೇಕು. ಆ ಉದ್ದೇಶದಿಂದ ಇವತ್ತು ಬಿಜೆಪಿಯವರು ಸಿದ್ದರಾಮಯ್ಯ ಮೇಲೆ ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಅಲ್ಲಮ ಪ್ರಭು ಪಾಟೀಲ್ ಕೇಳಿದಾಗೆ ಇದಕ್ಕಿಂತ ಮೊದಲು ಯಾರ್ಯಾರ ಮೇಲೆ ಅರ್ಜಿ ಬಂದಿತ್ತು, ಕೌಲ್ಗಿ ಅವರು ಹೇಳಿದ್ರು, ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ, ಯಾಕೆ ವಿವರಣೆ ಪಡೆದಿಲ್ಲ? ಯಾಕಂದ್ರೆ ಸಿದ್ದರಾಮಯ್ಯನವರು ಕರ್ನಾಟಕದ ಇತಿಹಾಸದಲ್ಲಿ ಯಾರು ಕೂಡ 5 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸಿಲ್ಲ. ಒಂದು ದೇವರಾಜ ಅರಸು ನಡೆಸೋರು, ಇನ್ನೊಬ್ಬ ಸಿದ್ದರಾಮಯ್ಯ ಬಿಟ್ಟು ಬೇರೆ ಬೇರೆ. ಈ ಧೀಮಂತ ನಾಯಕತ್ವ ಇದನ್ನು ನೋಡಿ ಅವ್ರಿಗೆ ಸಹನೆ ಆಗ್ತಾ ಇಲ್ಲ, ಹೊಟ್ಟೆ ಕಡಿತಾ ಇದೆ. ಇನ್ನು ಕಾಯಮಾಗಿ ಸಿದ್ದರಾಮಯ್ಯನವರು ಈ ರಾಜ್ಯದ ಜನರ ಮನಸ್ಸಿನಲ್ಲಿ ಬೇರೂರಿದ್ದಾರೆ. ಇವರ ನಾಯಕತ್ವ ಗಟ್ಟಿಯಾಗಿ ಬೆಳೀತಾ ಇದೆ. ಇವರು ಬಹಳ ಯಶಸ್ವಿ ಒಬ್ಬ ಮುಖ್ಯಮಂತ್ರಿ. ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗ, ಎಲ್ಲ ಸಮುದಾಯಗಳ ಬಗ್ಗೆ ಕಾಳಜಿ ಇಟ್ಕೊಂಡು ರಾಜ್ಯವನ್ನು ಕಟ್ಟುವಂತ ಕೆಲಸವನ್ನು ಮಾಡ್ತಾ ಇರ್ಬೇಕಾಗಿದ್ರೆ ಇವತ್ತು ಈ ಬಿಜೆಪಿ ಮತ್ತು JDS ಅವರು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಾಚಿಕೆ ಬರ್ಬೇಕು ಯಡಿಯೂರಪ್ಪನವರಿಗೆ. ಯಾವ ಮಾತನ್ನು ಕೊಟ್ಟ ಹಾಗೆ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವ್ರ ಬೆನ್ನಿಗೆ ಚೂರಿ ಹಾಕಿ ಇವತ್ತು ಅವರಿಗೆ ಮೋಸ ಮಾಡಿದ್ರು. ಆದ್ರೆ ಯಡಿಯೂರಪ್ಪ ಇವತ್ತು ಕುಮಾರಸ್ವಾಮಿ ಒಂದೇ ವೇದಿಕೆಯಲ್ಲಿ ರಾರಾಜಿಸ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಬೆಂಬಲದಿಂದ ಎರಡನೇ ಸಲ ಮುಖ್ಯಮಂತ್ರಿ ಆದ್ರು. ಇವರು ಮುಖ್ಯಮಂತ್ರಿ ಮಾಡಲಿಕ್ಕೆ ಕಾರಣ ಕಾಂಗ್ರೆಸ್. ಹಾಗಾಗಿ ಇವತ್ತು ನಾವು ಕೇಳಬೇಕಾಗ್ತದೆ, ಇದೇನು ರಾಜಕೀಯ ಗೊಂದಲವನ್ನು ಸೃಷ್ಟಿ ಮಾಡಿದ್ರಲ್ಲ ಪಾದಯಾತ್ರೆ, ಇದು ಪಾಪದ ಪಾದಯಾತ್ರೆ, ಇದೊಂದು ಪಾಪದ ಪಾದಯಾತ್ರೆ. ಇದಕ್ಕೆ ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವರು ಕಲ್ಲು ಬಂಡೆ ಅಂತ ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೆ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ನಾವು ಕೂಡ ಸಜ್ಜಾಗಿದ್ದೀವಿ. ಬರ್ರಿ, ಕಲಬುರಗಿಯಲ್ಲಿ ನಾವು ನೀವು ಕುಸ್ತಿ ಮಾಡೋಣ. ಯಾರ ಪರವಾಗಿ ಜನ ನಿಂತಾರಂತ ನೋಡೋಣ. ಇವತ್ತು ಸಿದ್ದರಾಮಯ್ಯನವರು ನೈತಿಕವಾಗಿ, ತಾತ್ವಿಕವಾಗಿ, ಚಾರಿತ್ರಿಕವಾಗಿ ಎಲ್ಲ ರೀತಿಯಿಂದ ನೋಡಿದ್ರೆ ಒಬ್ಬ ಶುದ್ಧ ಹಸ್ತ, ಪ್ರಾಮಾಣಿಕ, ಜನಪರವಾದಂತ ಕಾಳಜಿ ಉಳ್ಳುವಂತ ಮನುಷ್ಯ ಇವತ್ತು ಮುಖ್ಯಮಂತ್ರಿ ಆಗಿರೋದಕ್ಕೆ ಇವರು ಸಹಿಸ್ತಾ ಇಲ್ಲ. ಇವರನ್ನ ಮನೆ ಕಳಿಸ್ಬೇಕನ್ನುವಂತ ಒಂದು ಉದ್ದೇಶ. ಹಿಂದೆ 2 ಸಲ ಬಿಜೆಪಿ ಅವರು ಅಧಿಕಾರಕ್ಕೆ ಬಂದ್ರು, ಜನಾದೇಶದಿಂದ ಬರಲಿಲ್ಲ, ಅವ್ರು ಹಿಂಬಾಗಲಿಂದ ಅಧಿಕಾರಕ್ಕೆ ಬಂದ್ರು. ಈ ಸಲನೂ ಕೂಡ ಹಿಂಬಾಗಲಿಂದ ಮತ್ತೆ ಅಧಿಕಾರಕ್ಕೆ ಬರ್ಲಿಕ್ಕೆ JDS ನವರ ಜೊತೆಗೆ ಕೈ ಕಲಿಸಿದ್ದಾರೆ. ಹಾಗಾಗಿ ಬಂಧುಗಳೇ, ಇವತ್ತು ಸಿದ್ದರಾಮಯ್ಯನವರು ಈ ದೇಶದಲ್ಲಿ ಒಬ್ಬ ದೊಡ್ಡ ನಾಯಕರಾಗಿ ಬೆಳೀತಾ ಇದ್ದಾರೆ.
ಇವತ್ತು ಅವರ ನಾಯಕತ್ವವನ್ನು ಗಟ್ಟಿಗೊಳಿಸೋದಕ್ಕೆ ನಾವು ನೀವೆಲ್ಲ ಪಣ ತೊಡಬೇಕು. ದೇವರಾಜ ಅರಸು ನಂತರ ಇಂಥ ಒಬ್ಬ ಧೀಮಂತ ನಾಯಕ ನಮಗೆ ಸಿಕ್ಕಿದ್ದಾರೆ. ಇವರನ್ನ ನಾವು ಕಟ್ಟಿ ಬೆಳೆಸೋಣ. ಇನ್ನು 10 ಸಲ ಇವರು ಆರಿಸಿ ಬರಲಿ, ಇವರ ನೇತೃತ್ವದಲ್ಲಿ ರಾಜ್ಯ ನಡೆಯಲಿ ಅನ್ನುವಂತ ಬಹಳ ಭಾವನೆಯನ್ನು ವ್ಯಕ್ತಪಡಿಸ್ತಾ, ಬಹಳ ಸಮಯ ಆಗಿದೆ, ನಾನು ತಡಮಾಡಿ ಬಂದಿದ್ದೇನೆ, ಕ್ಷಮಿಸಬೇಕು. ಒಟ್ಟಾರೆ ಸಿದ್ದರಾಮಯ್ಯನವರ ಹಿಂದೆ 136 MLA ನಾವು ಗಟ್ಟಿಯಾಗಿ ಉಳಿದಿದ್ದೇವೆ. ಒಬ್ಬ ಇವರು ತಿಳ್ಕೊಂಡಿರ್ಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ಒಗ್ಗಟ್ಟಾಗಿ ಹೋರಾಟ ಮಾಡ್ತೇವೆ ಮತ್ತು ಸರ್ಕಾರ ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಹೋಗ್ತೀವಿ. ಈ ಎಚ್ಚರಿಕೆಯನ್ನು ಕೊಟ್ಟು ಇವತ್ತೇನೋ ಬಿಜೆಪಿಯವರು ಮತ್ತು ಜೆಡಿಎಸ್ ಅವರು ಸಂಚು ಹೂಡಿ ಸಿದ್ದರಾಮಯ್ಯ ವಿರುದ್ಧ ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಅವ್ರ ಕುತಂತ್ರಕ್ಕೆ ಯಶಸ್ವಿ ಆಗೋದಿಲ್ಲ. ಖಂಡಿತವಾಗಿ ಕೂಡ ಇದರಲ್ಲಿ ನಾವು ಗೆಲ್ಲಿಸ್ತೇವೆ, ನಾವು ಜಯಗಳಿಸ್ತೇವೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್.